ಜಗದ್ಗುರು ಮಧ್ವಾಚಾರ್ಯರು ತಮ್ಮ ಭಾಷ್ಯ ಮತ್ತು ತಾತ್ಪರ್ಯದಲ್ಲಿ ಸಾಧನಂ ಪ್ರಾಧಾನ್ಯೇನ ಉತ್ತರ ಉತ್ತರೈಹಿ ಅಧ್ಯಾಯೈಹಿ ವಕ್ತಿ, ಜ್ಞಾನಕ್ಕೆ ಸಾಧನವಾದಂತಹ ಕರ್ಮ ಮತ್ತು ಧ್ಯಾನವನ್ನು ಮಾಡುವಾಗ ಯಾವ ಕ್ರಮವನ್ನು ಆಚರಣೆ ಮಾಡಬೇಕು ಅಂದರೆ, ದೇವರನ್ನು ಕುರಿತು ಧ್ಯಾನ ಮಾಡುವಾಗ ಎಲ್ಲ ಕಾಮನೆಗಳನ್ನು ತ್ಯಾಗ ಮಾಡಿ ದೇವರ ಧ್ಯಾನ ಮಾಡಬೇಕು. ಕೃಷ್ಣ ಹೇಳಿದ್ದಾನೆ, ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ. ನನ್ನ ಕುರಿತು ಧ್ಯಾನ ಮಾಡುವಾಗ ಯಾವುದೇ ಕಾಮನೆ ಇಟ್ಕೊಂಡು ನನ್ನ ಧ್ಯಾನ ಮಾಡಬಾರ್ದು. ಹಾಗೆ ಧ್ಯಾನ ಮಾಡುವ ಕ್ರಮ ಅದನ್ನು ಈ ಮುಂದೆ ಬರುವ ಅಧ್ಯಾಯಗಳಲ್ಲಿ ಭಗವಂತ ವಿವರಿಸ್ತಾ ಇದ್ದಾನೆ. ತಾತ್ಪರ್ಯದಲ್ಲಿ ಆಚಾರ್ಯರು ಮತ್ತೊಮ್ಮೆ ಹೇಳ್ತಾ, ಹಿಂದಿನ ಅಧ್ಯಾಯದಲ್ಲಿ ಕ್ಷೇತ್ರ ಮತ್ತು ಕ್ಷೇತ್ರಜ್ಞರ ವಿಚಾರವನ್ನು ಏನು ಭಗವಂತ ಹೇಳಿದ್ದ ಅದನ್ನು ಈ ಅಧ್ಯಾಯದಲ್ಲಿ ಸ್ಪಷ್ಟ ಮಾಡ್ತಾ ತ್ರಿಗುಣಗಳ ಸಂಬಂಧವನ್ನು ವಿವರಣೆ ಮಾಡ್ತಾ ಇದ್ದಾನೆ. ಹಿಂದೆ ಕ್ಷೇತ್ರ ಅಂದರೆ ಯಾರು, ಕ್ಷೇತ್ರಜ್ಞ ಅಂದರೆ ಯಾರು, ಇದನ್ನು ವಿಶೇಷವಾಗಿ ತಿಳಿಸಿಕೊಟ್ಟು, ಈ ದೇಹವೇ ಕ್ಷೇತ್ರ, ಈ ಶರೀರವೇ ಕ್ಷೇತ್ರ, ಈ ಕ್ಷೇತ್ರದ ಚೆನ್ನಾಗಿ ಪರಿಚಯ ಇರುವವ ಅದು ಭಗವಂತ. ಈ ಜಡ ಮತ್ತು ಪ್ರಕೃತಿಯ ಸಂಬಂಧ ಏನಿದೆ ಇದೇ ಹುಟ್ಟು, ಇದರ ವಿಯೋಗವೇ ಸಾವು. ಬಂಧನಕ್ಕೆ ಕಾರಣವಾದ ಮೂರು ಗುಣಗಳ ಪರಿಚಯವನ್ನು ಭಗವಂತ ಇಲ್ಲಿ ಮಾಡಿಕೊಡ್ತಾ ಇದ್ದ. ಜೀವರಾಶಿಗಳು ಈ ದೇಹದ ಬಂಧನಕ್ಕೆ ಒಳಗಾಗಿದ್ದಾರೆ. ಇದಕ್ಕೆ ಏನು ಕಾರಣ ಅಂತ ತಿಳಿದಾಗ ಮಾತ್ರ ಇದರಿಂದ ಬಿಡುಗಡೆ ಆಗುವಂತಹ ಉಪಾಯವನ್ನು ಹುಡುಕಬಹುದು. ಒಂದು ಪ್ಲಾಸ್ಟಿಕ್ ಕವರಿಗೆ ಗಂಟು ಹಾಕಿದರೆ ನೀವು ಯಾವ ಕಡೆನೋ ನೋಡಿಕೊಂಡು ಗಂಟು ಎಳೆದು ಬಿಡಬಾರದು. ಗಂಟು ಹೇಗೆ ಹಾಕಿದ್ದಾರೆ ಅದನ್ನು ಮೊದಲು ಸ್ಟಡಿ ಮಾಡಬೇಕು. ಅದನ್ನು ನೋಡಿದರೆ ಅದನ್ನು ಬಿಚ್ಚೋದು ಸುಲಭ. ಬಂಧನವನ್ನು ತಿಳಿದಾಗ ಮಾತ್ರ ಬಂಧನದ ಬಿಡುಗಡೆ ಸುಲಭ ಆಗುತ್ತೆ. ಸಂಸಾರದ ಬಂಧನಕ್ಕೆ ಒಳಪಟ್ಟ ಜೀವ ಈ ಸಂಸಾರದಿಂದ, ಸಂಸಾರ ಅಂದರೆ ಹೆಂಡತಿ, ಮಕ್ಕಳು, ಮನೆ, ಇದ್ಯಾವುದು ಸಂಸಾರ ಅಲ್ಲ. ನಿಜವಾಗಿ ಸಂಸಾರ ಅಂದರೆ ಮತ್ತೆ ಹುಟ್ಟೋದು, ಮತ್ತೆ ಸಾಯೋದು. ಹುಟ್ಟು ಪರವಾಗಿಲ್ಲ ರೀ, ಸಾವು ಪರವಾಗಿಲ್ಲ ರೀ, ಈ ನಡುವಿಂದಿದೆಯಲ್ಲ ಮುಪ್ಪು, ಅದು ಭಾರಿ ಕಿರಿಕಿರಿ, ಯಾರಿಗೂ ಬೇಡದ್ದದು. ಬೇಡ ಅಂದರೂ ಅಷ್ಟೇ, ಬೇಕಂದರೂ ಅಷ್ಟೇ, ಎಲ್ಲರನ್ನೂ ಹಿಡ್ಕೊಳ್ಳುತ್ತಾ ಮುಪ್ಪು. ಹಾಗಾದರೆ ಈ ಹುಟ್ಟಿಗೆ ಸಾವಿಗೆ ಜನನ, ಜರ, ಮರಣ ಈ ಮೂರಕ್ಕೆ ಒಳಗಾಗಬಾರ್ದು ಅಂತ ಯಾರಿಗೆ ಆಸೆ ಇದೆ, ಅಥವಾ ಈ ಒಂದು ಚಕ್ರದಿಂದ ಬಿಡುಗಡೆ ಆಗಬೇಕು, ಭಗವಂತನ ಪಾದವನ್ನು ಸೇರಬೇಕು, ಆವೃತ್ತಿ ರಹಿತವಾದ ಲೋಕವನ್ನು ಪಡಿಬೇಕು, ದುಃಖವೇ ಇಲ್ಲದ ಸ್ವರೂಪಭೂತವಾದ ಆನಂದದ ಅನುಭವವನ್ನು ಪಡಿಬೇಕು ಅಂತ ಆಸೆ ಇದ್ದವ, ಈ ಬಂಧನ ದೇವರು ಹೇಗೆ ಹಾಕಿದ್ದಾನೆ ಅದನ್ನು ಚೆನ್ನಾಗಿ ತಿಳ್ಕೊಳ್ಬೇಕು. ಅದನ್ನು ತಿಳಿದಾಗ ಮಾತ್ರ ನಾವು ಮೋಕ್ಷವನ್ನು ಪಡೀಲಿಕ್ಕೆ ಸಾಧ್ಯ. ಕೃಷ್ಣ ಪರಮಾತ್ಮ ಈ ಅಧ್ಯಾಯದಲ್ಲಿ ಹೇಗೆ ಹಿಂದಿನ ಅಧ್ಯಾಯದಲ್ಲಿ ಕ್ಷೇತ್ರ ಮತ್ತು ಕ್ಷೇತ್ರಜ್ಞನ ಪರಿಚಯ ಅನಿವಾರ್ಯ ಅಂತ ತಿಳಿಸ್ತಾ ಇದ್ದಾನೆ, ಹಾಗೆ ಈ ಅಧ್ಯಾಯದಲ್ಲಿಯೂ ಕೂಡ ಜ್ಞೇಯ ವಿಷಯಗಳಲ್ಲೇ ಉತ್ತಮವಾದ ಒಂದು ಜ್ಞೇಯ ಅಂತ ಕರೆಸಿಕೊಂಡ ವಿಷಯವನ್ನು ನಿಂಗೆ ಮತ್ತೆ ಹೇಳ್ತೇನೆ ಅಂತ. ಪರಂಭೂಯಃ ಪ್ರವಕ್ಷ್ಯಾಮಿ ಜ್ಞಾನಾನಾಂ ಜ್ಞಾನಮುತ್ತಮಂ. ಅರ್ಜುನ, ನಿನಗೆ ತಿಳಿದುಕೊಳ್ಳಬೇಕಾದದ್ರಲ್ಲಿಯೇ ಅತ್ಯಂತ ಉತ್ತಮವಾದ ಒಂದು ವಿಷಯವನ್ನು ಮತ್ತೆ ನಿಂಗೆ ಹೇಳ್ತೇನೆ.
ಯಾಕಂದರೆ ಈ ವಿಷಯವನ್ನು ತಿಳಿದ ಮುನಿಗಳು, ಈ ವಿಷಯ ತಿಳಿಬೇಕಾದ್ರೆ ಮುನಿಗಳಾಗಿರಬೇಕು. ಮುನಿಗಳು ಅಂದರೆ ಮನನಶೀಲರು. ಮನನ ಅಂದರೆ ನೀವೇನು ಶ್ರವಣ ಮಾಡಿದ್ದೀರಿ ಅದರ ಅನುಚಿಂತನೆ, ಮತ್ತೆ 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 ಮೆಲುಕು ಹಾಕಬೇಕು. ನಮ್ಮಲ್ಲಿ ಅನುಚಿಂತನೆ ಅನ್ನೋದೇ ಇಲ್ಲ. ಕೇಳುವ ಕಾಲಕ್ಕೆ ಎಲ್ಲ ಅರ್ಜುನ ಆಗ್ಬಿಟ್ಟಿರ್ತೀವಿ, ಹೇಳೋ ಕಾಲಕ್ಕೆ ಎಲ್ಲ ಕೃಷ್ಣ ಆಗ್ಬಿಡ್ತೀವಿ. ಹೇಳಿದ್ದು ಕೇಳಿದ್ದು ಆದ ತಕ್ಷಣ ನಿಮ್ಮ ಪಾಡಿಗೆ ನೀವಾಗ್ತೀರಿ, ನಮ್ಮ ಪಾಡಿಗೆ ನಾವ. ಕೃಷ್ಣನ ಮಾತು ಜೀವನದಲ್ಲಿ ಪರಿಣಾಮ ಬೀರಬೇಕಾದ್ರೆ ಕೃಷ್ಣ ಹೇಳಿದ ಮಾತನ್ನು ಕೇಳಿ ಬಿಡೋದಲ್ಲ, ಕೇಳಿ ಧಾರಣೆ ಮಾಡಬೇಕು. ಧಾರಣೆ ಮಾಡಬೇಕಾದ್ರೆ ಅನುಚಿಂತನೆ ಮಾಡಬೇಕು. ಅನುಚಿಂತನೆ ಅಂದರೆ ಮತ್ತೆ ಮತ್ತೆ ಕೇಳಬೇಕು, ಮತ್ತೆ ಮತ್ತೆ ಅದು ಮನನ ಅಂತಾರೆ. ಯಾರು ಯಾವಾಗಲೂ ಆ ರೀತಿ ಮನನ ಮಾಡ್ತಾರೆ ಅವರು ಮುನಿಗಳು. ಮುನಿಗಳಾದವರು ಈ ಉತ್ತಮವಾದ ಜ್ಞಾನವನ್ನು ತಿಳಿದವರಾಗಿ ಸರ್ವೇ ಆ ಎಲ್ಲರೂ ಕೂಡ ಸದಾ ದೇವರನ್ನು ಕುರಿತು ಚಿಂತನೆ ಮಾಡುವ ಸ್ವಭಾವದ ಎಲ್ಲ ಮುನಿಗಳು ಕೂಡ ಪರಾಂ ಸಿದ್ಧಿ ಮಿತೋಗತಾಹ, ಈ ಸಂಸಾರದಿಂದ ಉತ್ತಮವಾದ ಮೋಕ್ಷವನ್ನೇ ಅವರು ಪಡೆದಿದ್ದಾರೆ. ಇದಂ ಜ್ಞಾನಂ ಉಪಾಶ್ರಿತ್ಯ ಮಮ ಸಾಧರ್ಮ್ಯಮಾಗತಾಃ ಸರ್ಗೇಪಿ ನೋಪಜಾಯಂತೆ ಪ್ರಲಯೇ ನ ವ್ಯಥಯಂತಿ ಚ. ಕೃಷ್ಣ ಪರಮಾತ್ಮ ಹೇಳ್ತಾನೆ, ಯಾರು ಈ ಗುಣತ್ರಯ ವಿಭಾಗವನ್ನು ಸರಿಯಾಗಿ ಮನನ ಮಾಡ್ತಾರೆ, ಇದನ್ನು ಆಶ್ರಯ ಮಾಡ್ತಾರೆ, ದೇವರ ಈ ಮಾತುಗಳಲ್ಲಿ ವಿಶ್ವಾಸ ಇಟ್ಟು ಅದರಂತೆ ನಡೆಯುವ ಪ್ರಯತ್ನ ಮಾಡ್ತಾರೆ, ಅವರೆಲ್ಲ ಮಮ ಸಾಧರ್ಮ್ಯ ಮುಪಾಗತ, ನನ್ನ ಸಾಮ್ಯವನ್ನೇ ಪಡಿತಾರೆ. ಇದು ಕೃಷ್ಣನ ಮೋಹಕ ಮಾತುಗಳು. ಈ ಮಾತುಗಳು ಎಲ್ಲರಿಗೆ ಒಂದೇ ರೀತಿಯ ಅರ್ಥ ಆಗೋಲ್ಲ. ಕೆಲವರಿಗೆ ಈ ಮಾತು ಕೇಳಿದ್ರೆ ಭಾರಿ ಖುಷಿ. ಏನು ಖುಷಿ? ಕೃಷ್ಣ ಏನು ಹೇಳ್ತಾನೆ ಅಂದರೆ, ಈ ಜ್ಞಾನವನ್ನು ತಿಳಿದವ ನನ್ನನ್ನು ಹೊಂದುತ್ತಾನೆ ಅಲ್ಲ, ನಾನೇ ಆಗಿಬಿಡ್ತಾನೆ. ಅಂದರೆ ಬ್ರಹ್ಮಾತ್ಮೈಕ್ಯ.
ಬ್ರಹ್ಮನೇ ಆಗಿಬಿಡ್ತಾನೆ, ನನಗೆ ಸಮಾನವಾಗಿ ಆಗಿಬಿಡ್ತಾನೆ ಅಂತ ಕೆಲವರು ಅರ್ಥ ಮಾಡ್ತಾರೆ. ಇನ್ನು ಕೆಲವರು ಪರಮಂ ಸಾಮ್ಯಮುಪೈತಿ, ದೇವರಿಗೆ ಸಮಾನವಾಗಿ ಆಗಿಬಿಡ್ತಾರೆ, ಹೀಗೆಲ್ಲ ಈ ಮಾತಿಗೆ ಅರ್ಥ ಮಾಡ್ತಾರೆ. ಜಗದ್ಗುರು ಮಧ್ವಾಚಾರ್ಯರು ಬರಲಿಲ್ಲ ಅಂತಾಗಿದ್ದರೆ ನಮಗೇನೂ ಅರ್ಥನೇ ಆಗ್ತಿರಲಿಲ್ಲ. ನಾವು ಎಲ್ಲಿ ಅನರ್ಥಗಳ ಪರಂಪರೆಗೆ ಸಿಕ್ಕಾಕೊಳ್ತಿದ್ವೋ ಗೊತ್ತಿಲ್ಲ. ಮಧ್ವಗುರುಗಳು ಅವರು ಸಾಧರ್ಮ್ಯ ಮುಪಾಗತ ಅಂದರೆ ಸಾರೂಪ್ಯ ಅನ್ನುವ ಮೋಕ್ಷವನ್ನು ಪಡಿತಾನೆ. ಭಗವಂತ ತನ್ನ ಭಕ್ತರಿಗೆ ಕೊಡುವಂತಹ ಮೋಕ್ಷದಲ್ಲಿ ಬಗೆ ಬಗೆಯ ಮೋಕ್ಷಗಳಿದೆ. ಅದು ಸಾಲೋಕ್ಯ, ಸಾರೂಪ್ಯ, ಸಾಮೀಪ್ಯ, ಸಾಯುಜ್ಯ, ಕೇವಲ ಬ್ರಹ್ಮದೇವರಿಗೆ ಮಾತ್ರ ಸಿಗುವಂತಹ ಶಾರ್ಷ್ಣೀಯ ಅಂದರೆ ಸರ್ವಾವಯವ ಸಾಯುಜ್ಯ. ಭಗವಂತನ ಎಲ್ಲ ಅವಯವಗಳ ಒಳಗಿದ್ದು ಸಹಭೋಗವನ್ನು ಹೊಂದುವಂತಹ ಯೋಗ್ಯತೆ ಬ್ರಹ್ಮ ಪದವಿಯನ್ನು ಆಳಿದ ಆ ರುಜುಗಳಿಗೆ ಇರುವಂಥದ್ದು. ಸೂರ್ಯನಿಗೆ ಸಾಯುಜ್ಯ, ಅವ ಎಲ್ಲಿ ಹುಟ್ಟುತ್ತಾನೋ ಅಲ್ಲೇ ಇದ್ದು ಭಗವಂತನ ಅನುಗ್ರಹವನ್ನು ಆತ ಸಂಪಾದನೆ ಮಾಡ್ತಾನೆ. ಕೆಲವರಿಗೆ ತನ್ನ ಲೋಕ ಕೊಡ್ತಾನೆ, ಕೆಲವರಿಗೆ ತನ್ನ ಥರ ರೂಪ ಕೊಡ್ತಾನೆ, ಕೆಲವರಿಗೆ ತನ್ನ ಹತ್ರ ಇಟ್ಕೊಳ್ತಾನೆ. ಇದೆಲ್ಲ ಭಗವಂತ ಭಕ್ತರಿಗೆ ಕೊಡುವ ಬಗೆ ಬಗೆಯ ಮೋಕ್ಷಗಳು. ಅದರಲ್ಲಿ ಸಾರೂಪ್ಯ ಅನ್ನುವಂತಹ ಒಂದು ಮೋಕ್ಷ, ಯಾರು ಈ ತ್ರಿಗುಣಗಳ ಬಗ್ಗೆ ಸರಿಯಾಗಿ ತಿಳ್ಕೊಳ್ತಾ ಇದ್ದಾರೆ ಅವರು ಸಾಧರ್ಮ್ಯ, ಭಗವಂತನಂತೆ ಆಗುತ್ತಾರೆ. ಭಗವಂತನೇ ಆಗುತ್ತಾರೆ ಅಲ್ಲ, ಭಗವಂತನಂತೆ ಆಗುತ್ತಾರೆ. ಆ ನಂತೆ ಅಂದ್ರೇನು? ಕೃಷ್ಣನೇ ಮುಂದೆ ಹೇಳ್ತಾನೆ, ಸರ್ಗೇಪಿ ನೋಪಜಾಯಂತ. ಸರ್ಗ ಅಂದರೆ ಸೃಷ್ಟಿ. ಅವರು ಸೃಷ್ಟಿಯ ಕಾಲದಲ್ಲಿ ಮತ್ತೆ ಹುಟ್ಟಲ್ಲ. ಯಾರು ಭಗವಂತನ ಸಾಧರ್ಮ್ಯವನ್ನ ಹೊಂತಾರಲ್ಲ ಅವರು ಮತ್ತೆ ಮತ್ತೆ ಹುಟ್ಟೋಲ್ಲ. ಅಷ್ಟೇ ಅಲ್ಲ, ಪ್ರಲಯೇ ನ ವ್ಯಥಯಂತಿ ಚ, ಬ್ರಹ್ಮದೇವರ ಲೋಕದ ತನಕ ಯಾವ ಲೋಕಕ್ಕೆ ಹೋದರೂ ಕೃಷ್ಣ ಹೇಳ್ತಾನೆ, ಆ ಎಲ್ಲ ಲೋಕಗಳು ಅರ್ಜುನ ಪುನರಾವೃತ್ತಿ ಇರುವಂತಹ ಲೋಕಗಳು. ಆದರೆ ನನ್ನ ಲೋಕ ಇದೆಯಲ್ಲ, ಅದಕ್ಕೆ ಆವೃತ್ತಿ ಇಲ್ಲ. ಅಲ್ಲಿ ಹೋದವ ಪ್ರಳಯದ ಭಯ ಅವಗಿಲ್ಲ. ನವ್ಯಥಯಂತಿ ಚ ಸರ್ಗೇಪಿ ನೋಪಜಾಯಂತೆ ಪ್ರಳಯೇ ನವ್ಯಥಯಂತಿ ಚ. ಈ ಸತ್ವಾದಿ ತ್ರಿಗುಣಗಳ ಬಗ್ಗೆ, ಅವುಗಳ ಕಾರ್ಯಗಳ ಬಗ್ಗೆ, ಅವುಗಳನ್ನು ಯಾರು ಚೆನ್ನಾಗಿ ತಿಳ್ಕೊಳ್ತಾನೆ ಅವನು ಸೃಷ್ಟಿಕಾಲದಲ್ಲಿ ಹುಟ್ಟೋದೂ ಇಲ್ಲ, ಪ್ರಳಯ ಕಾಲದಲ್ಲಿ ವ್ಯಥೆಯನ್ನು ಪಡೆಯೋಲ್ಲ. ಕಾರಣ, ನನ್ನ ಸಾರೂಪ್ಯವನ್ನು ಅವ ಪಡೆದಿರ್ತಾನೆ. ಇದು ಭಗವಂತ ಆ ಜ್ಞಾನದ ಒಂದು ಮಹಿಮೆಯನ್ನು ಮೊದಲು ಅರ್ಜುನನಿಗೆ ತಿಳಿಸ್ತಾನೆ. ಯಾಕಂದರೆ ಮಹಾತ್ಮ್ಯ ತಿಳಿದಾಗ ಅದರ ಒಳಗೆ ಪ್ರವೃತ್ತಿ ಬರುತ್ತೆ. ಹೋ, ಹಾಗಾದ್ರೆ ಇದನ್ನು ನಾನು ತಿಳ್ಕೊಳ್ಬೇಕು. ಯಾಕಂದರೆ ಈ ಜ್ಞಾನವನ್ನು ಪಡೆದದ್ದೇ ಆದರೆ ಮತ್ತೊಮ್ಮೆ ಅಮ್ಮನ ಹೊಟ್ಟೆಯಲ್ಲಿ ಬರುವ ಭಯಾನಕತೆ ಇಲ್ಲ, ಮರಳಿ ಬಾರದ ಲೋಕಕ್ಕೆ ಹೋಗಬಹುದು. ಯಾವ ಲೋಕದ ಒಳಗೆ ಅತಿಶಯವಾದ ಆನಂದ ಇದೆ, ಯಾವ ಲೋಕದಲ್ಲಿ ಹೊಂದುವ ಆನಂದದ ಒಳಗೆ ದುಃಖವೇ ಇಲ್ಲ, ಅಂಥ ಲೋಕಕ್ಕೆ ಹೋಗಬಹುದು ಅಂತಾದರೆ ಈ ಜ್ಞಾನವನ್ನು ನಾವು ಪಡೆಯೋಣ ಅನ್ನುವ ಭಾವ ಅವರಲ್ಲಿ ಬರುತ್ತಾದ ಕಾರಣ ಭಗವಂತ ಮೊದಲ ಎರಡು ಪದ್ಯಗಳಲ್ಲಿ ಗುಣತ್ರಯದ ಬಗ್ಗೆ, ಆ ಜ್ಞಾನದ ಬಗ್ಗೆ, ಅದರ ಮಹಿಮೆಯನ್ನು ಮೊದಲು ತಿಳಿಸ್ಕೊಡ್ತಾ ಇದ್ದ.